ಎಸ್, ನಮಸ್ಕಾರ ಸ್ನೇಹಿತರೆ, ತಮ್ಮೆಲ್ಲರಿಗೂ ಕೂಡ K R Tutorials ಪ್ರೀತಿಯ ಸ್ವಾಗತವನ್ನು ಕೋರ್ತಾ, ಒಳ ಮೀಸಲಾತಿ ಜಾರಿ ಎಲ್ಲರಿಗೂ ಕೂಡ ಖುಷಿಯಾಗಿರುತ್ತೆ. ಸುಮಾರು ದಿನಗಳಿಂದ ಎಲ್ಲ ಸ್ಪರ್ಧಾರ್ಥಿಗಳು, ಎಲ್ಲ ಆಕಾಂಕ್ಷಿಗಳು ತುದಿಗಾಲಲ್ಲಿ ನಿಂತ್ಕೊಂಡು ವೆಯ್ಟ್ ಮಾಡ್ತಾ ಇರೋಂಥ ದಿನ ಯಾವಾಗ ಒಳ ಮೀಸಲಾತಿ ಜಾರಿಗೆ ಬರುತ್ತೆ, ಒಳ ಮೀಸಲಾತಿ ಜಾರಿಗೆ ಬಂದ ತಕ್ಷಣ ನೇಮಕಾತಿಗಳಿಗೆ ಸಂಬಂಧಪಟ್ಟಂತೆ ಒಂದಿಷ್ಟು ಗ್ರೀನ್ ಸಿಗ್ನಲ್ ಸಿಗುತ್ತೆ, ನಾನು ಕೂಡ ಪರೀಕ್ಷೆಯನ್ನು ಬರೆದು ಹುದ್ದೆಯನ್ನು ಪಡಿಬೇಕು ಅನ್ನೋಂಥ ನಿಟ್ಟಿನಲ್ಲಿ ತುದಿಗಾಲಲ್ಲಿ ವೇಟ್ ಮಾಡ್ತಾ ಇದ್ವಿ. ಸೊ ಆ ಒಂದು ದಿನ ಸೊ ನಿಮಗೆ ಬಂದಿದೆ. ಒಳ ಮೀಸಲಾತಿ ಜಾರಿಗೆ ಸಂಬಂಧಪಟ್ಟಂತೆ ಸಂಪುಟದಲ್ಲಿ ನಿರ್ಧಾರ ಆಗಿದೆ. ಅದಕ್ಕೆ ಸಂಬಂಧಪಟ್ಟಂತೆ ಏನೆಲ್ಲ ನಿರ್ಧಾರ ಆಯಿತು, ಜೊತೆಗೆ ಯಾವಾಗ ನೇಮಕಾತಿಗಳು ನಡೆಯುತ್ತೆ, ನೇಮಕಾತಿ ನಡಿಬೇಕಂದ್ರೆ ಏನೆಲ್ಲ ಒಂದಿಷ್ಟು ಮತ್ತಷ್ಟು ಒಂದಿಷ್ಟು ಹಂತ ಹಂತವಾಗಿ ನಡ್ಕೊಬೇಕಾಗತ್ತೆ, ಏನೆಲ್ಲ ಪ್ರೊಸೆಸ್ ಇದೆ, ಅವೆಲ್ಲವನ್ನು ಕೂಡ ಚರ್ಚೆಯನ್ನು ಮಾಡ್ತಾ ಹೋಗ್ತೀನಿ ಈ ಒಂದು ವಿಡಿಯೋದಲ್ಲಿ. ಹಾಗಾಗಿ ಈ ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ ಅಂತ ಹೇಳ್ತಾ, ಹಾಗೆ ನಮ್ಮ ಚಾನಲನ್ನು ಯಾರಾದರೂ ಕೂಡ ಹೊಸದಾಗಿ ನೋಡ್ತಾ ಇದ್ರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿ ಕಾಣುವಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಅಂತ ಹೇಳ್ತಾ, ತರಗತಿ ಇಷ್ಟ ಆದರೆ ದಯವಿಟ್ಟು ನಿಮ್ಮ ಸ್ನೇಹಿತರು ಕೂಡ ಶೇರ್ ಮಾಡಿ ಅಂತ ಹೇಳ್ತಾ, ಸೊ ಏನೆಲ್ಲ ವಿಚಾರ ಇದೆ ಅಂತ ನೋಡ್ತಾ ಹೋಗೋಣ. ಎಸ್, ತಮಗೆಲ್ಲ ಗೊತ್ತಿರೋ ಹಾಗೆ ದಲಿತ ಸಮುದಾಯದಲ್ಲಿ ಇರುವಂತಹ ನೂರ ಒಂದು ಜಾತಿಗಳಿಗೆ ನಿಗದಿಯಾಗಿರುವಂತಹ ಒಟ್ಟು ಹದಿನೇಳು ಪರ್ಸೆಂಟಿಗೆ ಸಂಬಂಧಪಟ್ಟಂತೆ ಒಳ ಮೀಸಲಾತಿ ಜಾರಿ ಮಾಡಬೇಕಾಗಿತ್ತು. ಆ ನಿಟ್ಟಿನಲ್ಲಿ ನೂರ ಒಂದು ಜಾತಿಗಳನ್ನು ಮೂರು ಗುಂಪುಗಳನ್ನಾಗಿ ವಿಂಗಡಿಸಿ ಒಳ ಮೀಸಲಾತಿಯನ್ನ ನೀಡುವಂಥ ನಿರ್ಧಾರ ಸಚಿವ ಸಂಪುಟ ಮಾಡಿದೆ. ಸೊ ಏನೆಲ್ಲ ನಿರ್ಧಾರ ಆಗಿದೆ ಅಂದ್ರೆ ನೋಡಿ, ಹದಿನೆಂಟು ಜಾತಿಗಳಿರುವಂತಹ ಎಡಗೈ ಸಮುದಾಯಕ್ಕೆ ಸಂಬಂಧಪಟ್ಟಂತೆ ಶೇಕಡ ಆರರಷ್ಟು ಮೀಸಲಾತಿಯನ್ನ ನಿಗದಿ ಮಾಡಲಾಗಿದೆ. ಅದೇ ರೀತಿಯಾಗಿ ಇಪ್ಪತ್ತು ಜಾತಿಗಳಿರುವಂತಹ ಬಲಗೈ ಸಮುದಾಯಗಳಿಗೆ ಸೊ ಎಷ್ಟು ಆರು ಪರ್ಸೆಂಟ್ ಅನ್ನ ನಿಗದಿ ಮಾಡಲಾಗಿದೆ. ಅದರ ಜೊತೆ ಜೊತೆಯಲ್ಲಿಯೇ ಅರವತ್ಮೂರು ಜಾತಿಗಳಿರುವಂತಹ ಇತರ ಸಮುದಾಯಕ್ಕೆ ಐದು ಪರ್ಸೆಂಟ್ ಅನ್ನ ನಿಗದಿ ಮಾಡಲಾಗಿದೆ. ಅದೇ ರೀತಿಯಾಗಿ ತಮಗೆಲ್ಲ ಕಾಣ್ತಾ ಇದೆ ಇಲ್ಲಿ, ಓಕೆನಾ? ಸೊ ಪತ್ರಿಕೆಯಲ್ಲೂ ಕೂಡ ಪ್ರಕಟಣೆಗೊಂಡಿದೆ. ಸೊ ಈ ಒಂದು ಮೀಸಲಾತಿಗೆ ಸಂಬಂಧಪಟ್ಟಂತೆ ಅದರಲ್ಲೂ ಕೂಡ ಏನು ಸಿಕ್ಸ್ ಸಿಕ್ಸ್ ಫೈವ್ ಸೂತ್ರ ಏನಿದೆ, ಈ ಒಂದು ಸೂತ್ರಕ್ಕೆ ಸಚಿವ ಸಂಪುಟ ಅಸ್ತು ಅಂತ ಹೇಳಿದೆ, ಅಂದ್ರೆ ಓಕೆ ಮಾಡಿದೆ ಅಂತ ಅರ್ಥ. ಸೊ ಈ ಒಂದು ಸಚಿವ ಸಂಪುಟಕ್ಕೆ ಸಂಬಂಧಪಟ್ಟಂತೆ ಓಕೆ ಆಯ್ತು, ಗ್ರೀನ್ ಸಿಗ್ನಲ್ ಸಿಕ್ಕಿದೆ ಅನ್ನೋದಾದ್ರೆ ಇದನ್ನೇನ್ ಮಾಡ್ತಾ ಹೋಗ್ತಾರೆ ಅಂದ್ರೆ ನಾಳೆ ಅಥವಾ ನಾಡಿದ್ದು ಒಂದು ಆದೇಶ ಬೀರುತ್ತೆ. ಆದೇಶ ಯಾವಾಗ ಬೀಳುತ್ತೆ ಅಂತ, ಆದೇಶ ಯಾವಾಗ ಬರುತ್ತೆ ಅಂತಂದ್ರೆ ಉಭಯ ಸದನಗಳ ಎರಡು ಒಪ್ಪಿಗೆಯನ್ನ ಪಡೆಯಬೇಕಾಗತ್ತೆ. ಅಂದ್ರೆ ಉಭಯ ಸದನಗಳ ಒಪ್ಪಿಗೆಯನ್ನ ಪಡ್ಕೊಂಡು ಅಧಿಕೃತವಾಗಿ ಏನಾಗ್ತಾ ಹೋಗುತ್ತೆ, ಆದೇಶ ಹೊರಬೀಳುತ್ತೆ. ಸೊ ಈ ಒಂದು ಒಳ ಮೀಸಲಾತಿಯ ಆದೇಶ ಅಧಿಕೃತವಾಗಿ ಪ್ರಕಟಣೆಗೊಂಡ ನಂತರ ಎಸ್ ಒಳ ಮೀಸಲಾತಿ ಜಾರಿ ಆಯಿತು, ಇದೇ ರೀತಿಯಾಗಿ ಸಿಕ್ಸ್ ಸಿಕ್ಸ್ ಫೈವ್ ಸೂತ್ರದಲ್ಲಿ ಫೈನಲ್ ಆಗಿದೆ, ಅಧಿಕೃತವಾಗಿ ಆದೇಶ ಬಿತ್ತು ಅಂತ ಏನಾದ್ರೂ ಅದು ಆಯ್ತು ವಿತಿನ್ ಟೂ ಡೇಸ್ ಅಲ್ಲಿ ಅಂತ ಅನ್ನೋದಾದ್ರೆ ಎಲ್ಲಾ ನೇಮಕಾತಿಗಳಿಗೆ ಗ್ರೀನ್ ಸಿಗ್ನಲ್ ಸಿಗಲಿದೆ.
ಎಲ್ಲ ನೇಮಕಾತಿಗಳಿಗೆ ಗ್ರೀನ್ ಸಿಗ್ನಲ್ ಸಿಗಲಿದೆ. ನೋಡಿ, ಒಳ ಮೀಸಲಾತಿ ಓಕೆ ಆಯ್ತು, ಅಧಿಕೃತವಾಗಿ ಪ್ರಕಟಣೆಗೊಳ್ತಾ ಇದೆ ಅನ್ನೋದಾದ್ರೆ ಅದಾದ ನಂತರ ಏನ್ ಮಾಡುತ್ತೆ ನೇಮಕಾತಿಗೆ ಸಂಬಂಧಪಟ್ಟಂತೆ ಇಲಾಖೆಗಳು ಏನ್ ಮಾಡಬೇಕು ಅನ್ನೋದಾದ್ರೆ, ಪ್ರಮುಖವಾಗಿ ಈ ಒಂದು ಇಲಾಖೆಗಳು ಹೊಸದಾಗಿ ಬಂದಂತಹ ಏನು ಹೊಸದಾಗಿ ಈಗ ಮಾಡ್ತಿರುವಂತಹ ಒಂದು ಮೀಸಲಾತಿಗೆ ಅನುಗುಣವಾಗಿ ರೋಸ್ಟರ್ ಪ್ರಕ್ರಿಯೆಯನ್ನ ಮಾಡಬೇಕಾಗತ್ತೆ. ಓಕೆನಾ? ಅಂದ್ರೆ ಈ ಒಂದು ಒಳ ಮೀಸಲಾತಿಗೆ ಸಂಬಂಧಪಟ್ಟಂತ ಏನೆಲ್ಲ ಮೀಸಲಾತಿಗೆ ಸಂಬಂಧಪಟ್ಟ ನಿಗದಿಪಡಿಸ್ತಾ ಹೋಗ್ತಾರೆ. ಸೊ ಈ ನಿಯಮ ಈ ಒಂದು ನಿಗದಿಪಡಿಸಿದಂತಹ ಮೀಸಲಾತಿಗೆ ಅನುಗುಣವಾಗಿ ಎಲ್ಲಾ ಇಲಾಖೆಗಳು ಯಾರೆಲ್ಲ ನೇಮಕಾತಿಗೆ ಸಂಬಂಧಪಟ್ಟಂತೆ ಮುಂದಾಗ್ತವೆ ಇಲಾಖೆಗಳು, ಆ ಇಲಾಖೆಗಳು ಹೊಸ ಮೀಸಲಾತಿಗೆ ಅನುಗುಣವಾಗಿ ರೋಸ್ಟರ್ ಪ್ರಕ್ರಿಯೆಯನ್ನು ಮಾಡಬೇಕಾಗತ್ತೆ. ರೋಸ್ಟರ್ ಪ್ರಕ್ರಿಯೆಯನ್ನು ಮಾಡಿಕೊಂಡು ಸೊ ಏನ್ ಮಾಡ್ತಾ ಹೋಗುತ್ತೆ, ಇಲಾಖೆಗಳು ನೇಮಕಾತಿಗೆ ಸಂಬಂಧಪಟ್ಟಂತೆ ಪ್ರಸ್ತಾವನೆಯನ್ನ ಸಲ್ಲಿಸಿ ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ಅಥವಾ ನೇಮಕಾತಿಗಳಿಗೆ ಸಂಬಂಧಪಟ್ಟಂತೆ ಅಧಿಕೃತವಾದಂತಹ ಆದೇಶಗಳನ್ನ ಅಥವಾ ಅಧಿಕೃತವಾದಂತಹ ಒಂದಿಷ್ಟು ಪ್ರಕಟಣೆಗಳನ್ನ ಮಾಡ್ತಾ ಹೋಗುತ್ತೆ. ಓಕೆನಾ? ಸೊ ನೋಟಿಫಿಕೇಶನ್ಗೆ ಮುಂದಾಗ್ತಾ ಹೋಗುತ್ತೆ. ಸೊ ಇಲ್ಲಿ ಪ್ರಮುಖವಾಗಿ ತಮಗೆಲ್ಲ ಗೊತ್ತಿರೋ ಹಾಗೆ ಇಲ್ಲಿ ಪ್ರಮುಖವಾಗಿ ಎರಡು ಹಂತಗಳನ್ನ ಗಮನಿಸಬೇಕಾಗತ್ತೆ. ಒಂದು ಹಂತ ಈಗ ಆಲ್ರೆಡಿ ಒಪ್ಪಿಗೆ ಕೊಟ್ಟಿರೋದ್ರಿಂದ ಮೊದಲ ಹಂತ ಯಾವ್ದಾಗ್ತಾ ಹೋಗುತ್ತೆ, ಈಗ ಎರಡು ಸದನಗಳಲ್ಲಿ ಒಪ್ಪಿಗೆಯನ್ನು ಕೊಡಬೇಕಾಗತ್ತೆ. ಅದಕ್ಕೆ ಸಂಬಂಧಪಟ್ಟಂತೆ ಅಧಿಕೃತವಾಗಿ ಈ ಒಂದು ಒಪ್ಪಿಗೆಗೆ ಸಂಬಂಧಪಟ್ಟಂತ ಸಚಿವ ಸಂಪುಟ ಈ ಒಂದು ಪ್ರಸ್ತಾವನೆಗೆ ಓಕೆ ಮಾಡಿ ಅಧಿಕೃತ ಆದೇಶ ಪ್ರಕಟಣೆಗೊಳ್ಳಬೇಕು, ಒಂದು ಹಂತ. ಎರಡನೇ ಹಂತ ಏನ್ ಮಾಡಬೇಕು, ನೇಮಕಾತಿಗಳಿಗೆ ಸಂಬಂಧಪಟ್ಟಂತೆ ಈ ಒಂದು ಇಲಾಖೆಗಳು ಅಂದ್ರೆ ಯಾವೆಲ್ಲ ಇಲಾಖೆಗಳು ಅಂದ್ರೆ ಶಿಕ್ಷಕರ ನೇಮಕಾತಿಗೆ ಸಂಬಂಧಪಟ್ಟಂತೆ ಏನು H S T R, G P S T R, T E T sorry T E T ಏನು ಬರ್ತಾ ಹೋಗಲ್ಲ, ಅದು ಲೈಕ್ ಏನಾಗ್ತಾ ಹೋಗುತ್ತೆ ಎಂಟ್ರೆನ್ಸ್ ಎಕ್ಸಾಮ್ ತರ ಇರುತ್ತೆ. But H S T R, G P S T R, P S T ಜೊತೆಗೆ ಏಡೆಡ್ ಶಿಕ್ಷಕರ ನೇಮಕಾತಿಗೆ ಸಂಬಂಧಪಟ್ಟಂತೆ ಏನೆಲ್ಲ ವೇಟ್ ಮಾಡ್ತಾ ಇದ್ದಾರೆ ಆ ಶಿಕ್ಷಕರ ನೇಮಕಾತಿಗೆ ಸಂಬಂಧಪಟ್ಟಂತಾಗಿರ್ಲಿ, K E A, K P S ಸಿಗೆ ಸಂಬಂಧಪಟ್ಟಂತ P C, P S I, F D A, S D A, P D O, V A ಇವುಗಳಿಗೆ ಸಂಬಂಧಪಟ್ಟಂತೆ ಹೊಸ ರೋಸ್ಟರ್ ಪ್ರಕ್ರಿಯೆಗೆ ಸಂಬಂಧಪಟ್ಟಂತೆ, ಯಾಕೆಂದ್ರೆ ಹೊಸ ಮೀಸಲಾತಿಗೆ ಅನುಗುಣವಾಗಿ ಹೊಸ ರೋಸ್ಟರ್ ಪ್ರಕ್ರಿಯೆಯನ್ನ ಅವರು ಸಿದ್ಧಪಡಿಸಿ ಈ ನೇಮಕಾತಿಗಳಿಗೆ ಏನ್ ಮಾಡೋಕ್ಕಾಗತ್ತೆ ಅಂದ್ರೆ ಅವರು ಮುಂದಾಗಬೇಕಾಗತ್ತೆ. ಸೊ ಆ ನಿಟ್ಟಿನಲ್ಲಿ ಒಂದು ಅಂಶ ನಾವು ಗಮನಿಸಬೇಕು, ಈ ಒಂದು ಒಳ ಒಳ ಮೀಸಲಾತಿಗೆ ಸಂಬಂಧಪಟ್ಟಂತೆ ಅಧಿಕೃತವಾಗಿ ಆದೇಶ ಬಂದ ನಂತರ ಎಲ್ಲಾ ಇಲಾಖೆಗಳು ಏನಾಗ್ತಾ ಹೋಗುತ್ತೆ, ಆಕ್ಟಿವ್ ಆಗ್ತಾ ಹೋಗ್ತವೆ. ಸೊ ಆ ನಂತರ ಈ ಒಂದೆಲ್ಲ ನೇಮಕಾತಿಗಳಿಗೆ ಸಂಬಂಧಪಟ್ಟಂತೆ ಗ್ರೀನ್ ಸಿಗ್ನಲ್ ಬೀಳ್ತಾ ಹೋಗುತ್ತೆ. ಹೊಸ ರೋಸ್ಟರ್ ಪ್ರಕ್ರಿಯೆ ಪ್ರಾರಂಭ ಆಗಿ ಆ ನಂತರ ಎಲ್ಲಾ ನೇಮಕಾತಿಗಳಿಗೆ ಸಂಬಂಧಪಟ್ಟಂತೆ ನೇಮಕಾತಿಯ ಪ್ರಸ್ತಾವನೆಗಳು ಪ್ರಾರಂಭ ಆಗ್ತಾ ಹೋಗುತ್ತೆ. ಅರ್ಥ ಆಗ್ತಿದಿಲ್ಲ? ಸೊ ಹಾಗಾಗಿ ಇಲ್ಲಿಯವರೆಗೂ ಯಾರೆಲ್ಲ ವೇಟ್ ಮಾಡ್ತಾ ಇದ್ವಿ, ಒಳ ಮೀಸಲಾತಿ ಜಾರಿಗೆ ಬರಲಿ, ಒಳ ಮೀಸಲಾತಿ ಜಾರಿಗೆ ಬರಲಿ, ನಾವು ನೇಮಕಾತಿಗೋಸ್ಕರ ಕಾಯ್ತಾ ಇದೀವಿ ಅಂತ ಯಾರೆಲ್ಲ ವೇಟ್ ಮಾಡ್ತಾ ಇದ್ವಿ ಅಥವಾ ಒಂದಿಷ್ಟು ಪರೀಕ್ಷೆಯನ್ನ ಬರೆದು ಜಾಬನ್ನ ಪಡೆಯೋದಕ್ಕೆ ತುದಿಗಾಲಲ್ಲಿ ವೇಟ್ ಮಾಡ್ತಾ ಇದ್ವಿ, ಸೊ ಆ ದಿನ ನಿಮ್ಗೆ ವಿತಿನ್ ನಿಮ್ಗೆ ಒಂದು ಏನಾಗುತ್ತೆ ಅಂದ್ರೆ ತ್ರೀ ಮಂತ್ಸ್ ಅಲ್ಲಿ, ವಿತಿನ್ ತ್ರೀ ಮಂತ್ಸ್ ಅಲ್ಲಿ, ಯಾಕೆ ತ್ರೀ ಮಂತ್ಸ್ ಅಂತಂದ್ರೆ ಈ ಒಂದು ನೇಮಕಾತಿಗಳಿಗೆ ಸಂಬಂಧಪಟ್ಟಂತೆ ರೋಸ್ಟರ್ ಪ್ರಕ್ರಿಯೆ ಫೈನಲ್ ಆಗ್ಬೇಕಾಗತ್ತೆ. ಎಲ್ಲವೂ ಕೂಡ ನಿಮಗೆ ಏನು ಇಲಾಖೆಗಳಿಗೆ ಸಂಬಂಧಪಟ್ಟಂತೆ ಪ್ರಸ್ತಾವನೆಯನ್ನ ಸಲ್ಲಿಸಿ, ಅಂದ್ರೆ ನೇಮಕಾತಿಗೆ ಪ್ರಸ್ತಾವನೆಯನ್ನ ಸಲ್ಲಿಸಿ ಒಪ್ಪಿಗೆಯನ್ನ ಪಡ್ಕೊಂಡು ವಿತಿನ್ ಟೂ ತ್ರೀ ಮಂತ್ಸ್ ಅಲ್ಲಿ, within two month two three months ಅಲ್ಲಿ ಏನಾಗ್ತಾ ಹೋಗುತ್ತಂದ್ರೆ ನೇಮಕಾತಿಗೆ ಸಂಬಂಧಪಟ್ಟಂತೆ ಎಲ್ಲ ಅಪ್ಲಿಕೇಶನ್ಸ್ ಅನ್ನ ಆಗ್ತಾ ಇರ್ತಾರ, ಪರೀಕ್ಷೆಗಳಿಗೆ ಸಂಬಂಧಪಟ್ಟಂತೆ ಪರೀಕ್ಷೆಗಳು ಬರ್ತವೆ. ಸೊ ಅಂದ್ರೆ ಅದರ ಅರ್ಥ ಏನಂದ್ರೆ ವಿತಿನ್ ನಿಮಗೆ ಫೋರ್ ಟು ಫೈವ್ ಮಂತ್ಸ್ ಅಲ್ಲಿ ಎಕ್ಸಾಮ್ಗಳು ಬರುವಂತ ನಿರೀಕ್ಷೆ ಇದೆ. ಅಂದ್ರೆ ಬೇಗ ಎಲ್ಲವೂ ಕೂಡ ಮುಗಿತ ಮುಗಿಯುತ್ತೆ ಅಂದುಕೊಂಡಂತೆ ಆಗ್ತಾ ಹೋದ್ರೆ ವಿತಿನ್ ಫೋರ್ ಫೈವ್ ಮಂತ್ಸ್ ಅಲ್ಲಿ ನಿಮ್ಗೆ ಏನಾಗುತ್ತೆ, ಎಕ್ಸಾಮ್ಗಳಿಗೆ ಸಂಬಂಧಪಟ್ಟಂತೆ ಡೇಟ್ಗಳು ಬರ್ತವೆ.
ಅರ್ಥ ಆಗ್ತಿಲ್ಲ? ಸೊ ಆ ನಿಟ್ಟಿನಲ್ಲಿ ಸೊ ನೀವು ಯಾರೆಲ್ಲ ಆಕಾಂಕ್ಷಿಗಳಿದ್ರೆ ಕೂಡಲೇ ನಿಮ್ಮ ತಯಾರಿಯನ್ನು ಪ್ರಾರಂಭ ಮಾಡ್ತಾ ಹೋಗಿ. ಅದು ಶಿಕ್ಷಕರ ನೇಮಕಾತಿ ಆಗಿರಲಿ, P C, P S I, S D A, F D A, ಅದೇ ರೀತಿಗೆ V A, P D O, ಅದೇ ರೀತಿ ಕೆ ಒಂದು ಗ್ರೂಪ್ ಸಿ ಹುದ್ದೆಗಳು, ಎಲ್ಲ ಹುದ್ದೆಗಳಿಗೆ ನೇಮಕಾತಿಗೆ ಸಂಬಂಧಪಟ್ಟಂತೆ ಗ್ರೀನ್ ಸಿಗ್ನಲ್ ಬೀಳ್ತಾ ಹೋಗುತ್ತೆ. ಸೊ ಆ ನಿಟ್ಟಿನಲ್ಲಿ ಮತ್ತಷ್ಟು ವೇಟ್ ಮಾಡೋದು ಬೇಡ, ಕೂಡಲೇ. ಯಾಕೆಂದ್ರೆ ನಿಮ್ಗೆ ಹಾರ್ಡ್ಲಿ ಇಲ್ಲಿಂದ ಸಿಕ್ಸ್ ಮಂತ್ ಸಿಗ್ತಾ ಹೋಗುತ್ತೆ ಅಂತ ತಿಳ್ಕೊಳ್ಳಿ ಅಷ್ಟೇ. ಎಕ್ಸಾಮ್ಗೆ ಹಾರ್ಡ್ಲಿ ಸಿಕ್ಸ್ ಮಂತ್ ಅಷ್ಟೇ ಟೈಮ್ ಇದೆ ಅಂತ ತಿಳ್ಕೊಳ್ಳಿ. ಸೊ ಈಗಲಿಂದ ನಿಮ್ಮ ತಯಾರಿಯನ್ನ ಪ್ರಾರಂಭ ಆಗ್ತಾ ಪ್ರಾರಂಭ ಮಾಡ್ತಾ ಹೋಗಿ ಅಂತ ಹೇಳ್ತಾ, ಸೊ ಈ ಒಂದು ವಿಡಿಯೋ ಅಥವಾ ಈ ಒಂದು ಮಾಹಿತಿ ನಿಮ್ಮೆಲ್ಲರೂ ಕೂಡ ಖುಷಿಯನ್ನ ಕೊಟ್ಟಿರುತ್ತೆ. ಯಾರೆಲ್ಲ ತಯಾರಿಯನ್ನ ಮಾಡ್ತಾ ಇರ್ತಾರೆ ನಿಮ್ಗೆಲ್ಲರೂ ಕೂಡ ಖುಷಿಯಾಗಿರುತ್ತೆ ಅಂತ ಭಾವಿಸ್ತೀನಿ. ಸೊ ಈ ಒಂದು ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ ಅಂತ ಹೇಳ್ತಾ, ಸೊ ಈ ಒಂದು ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರೂ ಕೂಡ ಧನ್ಯವಾದಗಳು. ಮತ್ತೊಂದು ತಮಗೆ ಮಾಹಿತಿ ಹೇಳ್ತಿದ್ದೀನಿ, ಯಾಕೆಂದ್ರೆ ಈ ಒಂದು ಯಾಕೆ ಇಷ್ಟೊಂದು ಖುಷಿ ಅಂತಂದ್ರೆ ಈಗ ಆಲ್ರೆಡಿ ತಮ್ಗೆ ಗೊತ್ತಿದೆ, ಎರಡ್ ಸಾವಿರದ ಇಪ್ಪತ್ನಾಲ್ಕು ಅಕ್ಟೋಬರ್ನಲ್ಲಿ ಏನಾಗಿತ್ತಂದ್ರೆ ನೇಮಕಾತಿಗೆ ಸಂಬಂಧಪಟ್ಟಂತೆ ಸ್ಟಾಪ್ ಆಗಿತ್ತು, ಯಾವುದೇ ನೇಮಕಾತಿಗಳು ಮಾಡೋದು ಬೇಡ ಒಳ ಮೀಸಲಾತಿ ಜಾರಿಯಾಗೋವರೆಗೂ ಅಂತ. ಸೊ ಅಲ್ಲಿಂದ ಇಲ್ಲಿರೂ ಕೂಡ ಯಾವಾಗ ಆಗುತ್ತೆ, ಯಾವಾಗ ಬರುತ್ತೆ, ಯಾವಾಗ ಬರುತ್ತೆ ಅಂತ ವೇಟ್ ಮಾಡ್ತಾ ಇದ್ವಿ ಅಲ್ವಾ? ಸೊ ಆ ಒಂದು ದಿನ ಈಗ ಬಂದಿರೋದ್ರಿಂದ ಯಾವಾಗ ಒಳ ಮೀಸಲಾತಿ ಜಾರಿಯಾಗುತ್ತೆ ಅಂತ ವೇಟ್ ಮಾಡ್ತಾ ಇದ್ವಿ, ಅದು ಜಾರಿಯಾಗುವಂತ ದಿನ ಬಂದಿರೋದ್ರಿಂದ ಎಲ್ಲರೂ ಕೂಡ ಖುಷಿಯಾಗಿರುತ್ತೆ. ಸೊ ಹಾಗಾಗಿ ಇದೇ ಖುಷಿಯಲ್ಲಿ ನೀವೆಲ್ಲರೂ ಕೂಡ ಓದ್ಕೊಳ್ಳೋದಕ್ಕೆ ಪ್ರಾರಂಭವನ್ನ ಮಾಡಿ ಅಂತ ಹೇಳ್ತಾ, ಸೊ ಈ ಒಂದು ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸೊ ಧನ್ಯವಾದಗಳು.